ಭಾರತ ವಿಶ್ವಗುರು ಆಗಬೇಕು ಅನ್ನೋ ಒಂದು ಚರ್ಚೆಗಳು ಆಗಾಗ ನಡೀತಾನೆ ಇರುತ್ತೆ. ಅದೇ ರೀತಿ ಅನೇಕ ಭಾಷಣಗಳನ್ನು ಕೂಡ ಬಿಜೆಪಿ ನಾಯಕರು ಮಾಡ್ತಾನೆ ಇರ್ತಾರೆ. ಆದರೆ ಇಲ್ಲೊಬ್ಬ ಬಿಜೆಪಿ ನಾಯಕ ಸ್ವಾತಂತ್ರ್ಯ ಬಂದಂತಹ ವರ್ಷವನ್ನೇ ಮರೆತು ಹೋಗಿದ್ದಾರೆ. ಆದರೆ ಆ ಬಿಜೆಪಿ ಮುಖಂಡರೊಬ್ಬರು ಎಡವಟ್ಟನ್ನು ಮಾಡಿಕೊಂಡಿರುವಂಥದ್ದು. 1947ಕ್ಕೆ ಭಾರತ ವಿಶ್ವಗುರು ಆಗಬೇಕು ಅಂದರೆ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗಬೇಕು ಅಂತ ಹೇಳಿಬಿಟ್ಟಿದ್ದಾರೆ.
47ಕ್ಕೆ ಏನು ವಿಶ್ವಗುರು ಆಗ್ಬೇಕು ಅಂತ ಹೇಳಿದ್ರೆ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗ್ಬೇಕು.
ಹೆಬ್ಬಾಳ ಮಂಡಳದ ಭೂಪಸಂದ್ರ ಕಚೇರಿಯಲ್ಲಿ ಬಿಜೆಪಿ ನಾಯಕರೊಬ್ಬರು ಈ ರೀತಿಯಾದಂತಹ ತಮ್ಮ ಜ್ಞಾನ ಪ್ರದರ್ಶನವನ್ನು ಮಾಡಿರುವಂಥದ್ದು.
ಆಗ ಮಾತ್ರ ದೇಶ ಸರ್ಕಾರ ಕೊಟ್ಟಿರ್ತಕ್ಕಂಥ ನೂರಾರು ಯೋಜನೆಗಳನ್ನ ಇವತ್ತು ಜನರಿಗೆ ಹೇಳ್ಬೋದು.
ಏನೋ ಹೇಳಲು ಹೋಗಿ ಏನೇನೋ ಹೇಳಿಬಿಟ್ಟಿದ್ದಾರೆ.
ಒಂದಲ್ಲ ಒಂದು ರೀತಿ ನಾವೆಲ್ಲರೂ ಸಹ ಫಲಾನುಭವಿಗಳಿದ್ದೀವಿ.
1947ಕ್ಕೆ ಭಾರತ ವಿಶ್ವಗುರು ಆಗುತ್ತೆ ಅಂತ ಬಿಜೆಪಿ ಮುಖಂಡ ಬಿ ನಾರಾಯಣ ತಡವರಿಸಿ ಹೇಳಿದ್ದಾರೆ.
ಹಾಗಾಗಿ ಈ ದೇಶ
ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ, ನಗೆಪಾಟಲಿಗೂ ಕೂಡ ಈಡಾಗ್ತಾ ಇದೆ.
1947ಕ್ಕೆ ಏನು ವಿಶ್ವಗುರು ಆಗ್ಬೇಕು ಅಂತ ಹೇಳಿದ್ರೆ ನರೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ನೂರಾರು ಯೋಜನೆಗಳನ್ನ ಇವತ್ತು ಜನರಿಗೆ ಹೇಳ್ಬೋದು. ಒಂದಲ್ಲ ಒಂದು ರೀತಿ ನಾವೆಲ್ಲರೂ ಸಹ ಫಲಾನುಭವಿಗಳಿದ್ದೀವಿ. ಹಾಗಾಗಿ ಈ ದೇಶ 1947ಕ್ಕೆ ಏನು ವಿಶ್ವಗುರು ಆಗ್ಬೇಕು ಅಂತ ಹೇಳಿದ್ರೆ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗ್ಬೇಕು. ಆಗ ಮಾತ್ರ ದೇಶ ಸರ್ಕಾರ ಕೊಟ್ಟಿರ್ತಕ್ಕಂಥ ನೂರಾರು ಯೋಜನೆಗಳನ್ನ ಇವತ್ತು ಜನರಿಗೆ ಹೇಳ್ಬೋದು. ಒಂದಲ್ಲ ಒಂದು ರೀತಿ ನಾವೆಲ್ಲರೂ ಸಹ ಫಲಾನುಭವಿಗಳಿದ್ದೀವಿ. ಹಾಗಾಗಿ ಈ ದೇಶ 1947ಕ್ಕೆ ಏನು ವಿಶ್ವಗುರು ಆಗ್ಬೇಕು ಅಂತ ಹೇಳಿದ್ರೆ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗ್ಬೇಕು. ಆಗ ಮಾತ್ರ ದೇಶ ಸರ್ಕಾರ ಕೊಟ್ಟಿರ್ತಕ್ಕಂಥ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.